ಇವತ್ತು ಬೇಳೆ ತರಕಾರಿ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮದುವೆ ಮನೆಗಳಲ್ಲಿ ಊಟ ಮಾಡಿರ್ತಾರಲ್ಲ, ಅದೇ ಥರ ಮನೆಯಲ್ಲಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ತುಂಬ ಈಜಿ, ಬೇಗ ಕೂಡ ಆಗುತ್ತೆ. ಇಲ್ಲಿ ನೋಡ್ಬೋದು, ನಾವು ಮೊದಲನೇದಾಗಿ ಒಂದು 4 ಟೊಮೊಟೊ, ಒಂದು ಗ್ಲಾಸ್ ಬೇಳೆ ಹಾಕೊಂಬಿಟ್ಟು ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀವಿ. ಒಂದು 3 ಸೀಟಿ ತೆಗೆಸ್ಕೊಂಬಿಟ್ಟು ಬೇಯಿಸ್ಕೊಂಡಿದ್ದೀವಿ. ಚೆನ್ನಾಗಿ ಬೆಂದ್ಕೊಂಡಿದೆ ಬೇಳೆನ. ಈ ರೀತಿ ಒಂದು ಮ್ಯಾಶರ್ ತೊಗೊಂಬಿಟ್ಟು ಈ ರೀತಿ ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು ಅದನ್ನು. ಬೇಳೆ ಮ್ಯಾಶ್ ಮಾಡ್ಕೊಂಡ್ಮೇಲೆ ಒಂದು ಬಾಣಲಿ ಇಟ್ಟು ಸ್ಟವ್ ಹಚ್ಬಿಟ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಅಡುಗೆ ಎಣ್ಣೆ ಕಾದ ನಂತರ 1 ಸ್ಪೂನಷ್ಟು ಸಾಸಿವೆ ಸ್ವಲ್ಪ ಸಿಡಿದ ನಂತರ ಒಂದು ಒಣಮೆಣ್ಸಿನ್ಕಾಯಿ ಮುರ್ಕೊಂಬಿಟ್ಟು ಹಾಕ್ಕೊಂಡಿದ್ದೀವಿ. ಮತ್ತು ಇದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ ಸಣ್ಣದಾಗಿ. ನಾವಿಲ್ಲಿ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ತರಕಾರಿಗಳು ಹಾಕ್ಕೊಳ್ತಾಯಿದ್ದೀವಿ ನೋಡ್ಬೋದು. ಇಲ್ಲಿ ನಾವಿಲ್ಲಿ ಬೀನ್ಸು, ಕ್ಯಾರೆಟು, ಮತ್ತು ಮೂಲಂಗಿ, ನವಿಲುಕೋಸು, ನುಗ್ಗೆಕಾಯಿ ಇಷ್ಟು ತರಕಾರಿನ ಹಾಕ್ಕೊಂಡಿದ್ದೀವಿ. ನೀವು ಇನ್ನೂ ಜಾಸ್ತಿ ಬೇಕಾದ್ರೆ ಹಾಕೋಬೋದು, ಇದಕ್ಕಿಂತ ಕಮ್ಮಿ ಬೇಕಾದ್ರೆ ಹಾಕೋಬೋದು. ಎಲ್ಲ ತರಕಾರಿನೂ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು 1.5 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀವಿ. ನಾವಿಲ್ಲಿ ಬೇಳೆ ತರಕಾರಿ ಸಾಂಬಾರಿಗೆ ಹಾಕ್ತಾರಲ್ಲ MTR sambar ಪುಡಿ, ಅದು ಒಂದು ಪಾಕೆಟ್ ಫುಲ್ ಹಾಕೊಂಡಿವಿ 10 ರೂಪಾಯಿದ್ದು. ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿಲಿ ಈ ಥರ ನಾವು ಮುಂಚೆನೇ ಬೇಳೆ ಬೇಯಿಸಿ ಇಟ್ಕೊಂಡ್ಬಿಟ್ರೆ ಒಂದು 10ರಿಂದ 15 ನಿಮಿಷದಲ್ಲಿ ಈ ರೀತಿ ತರಕಾರಿ ಸಾಂಬಾರು ಮಾಡ್ಕೋಬೋದು. ಇವಾಗ ತರಕಾರಿಗೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಬೇಳೆ ಬೇಯೋದಕ್ಕೂ ಕೂಡ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೀವಿ. ಇಲ್ಲಿ ತರಕಾರಿಗೇನೋ ಉಪ್ಪು ಹಾಕೊಂಡ್ಬಿಟ್ಟು 1 ಲೀಟ್ರಷ್ಟು ನೀರು ಹಾಕ್ಕೊಂಡು ಈಗ ತರಕಾರಿನ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿಲಿ ಕುಕ್ಕರ್ಗೆ ಹಾಕಿ ಬೇಳೆ ಜೊತೆ ಸೀಟಿ ಹೊಡೆಸ್ಬೋದು. ಮತ್ತು ತರಕಾರಿ ಎಲ್ಲ ಮೆತ್ತಗೆ ಚೆನ್ನಾಗಿ ಬೆಂದುಬಿಡ್ತೈತಿ. ಅದಕ್ಕೋಸ್ಕರ ಈ ರೀತಿ ತರಕಾರಿ ಸ್ವಲ್ಪ ಗಂಡಿದ್ರೇ ಚೆನ್ನಾಗೆ ಬೇಳೆ ಸಾಂಬಾರಲ್ಲಿ. ನೋಡ್ಬೋದು ಇಲ್ಲಿ ಚೆನ್ನಾಗಿ ಕುದೀತಿದೆ. ನಾವಾಗಲೇ ಸ್ವಲ್ಪ ಸಣ್ಣ ಉಪ್ಪು ಹಾಕ್ಕೊಂಡಿದ್ವಲ್ಲ, ಇವಾಗ ಕಲ್ಲುಪ್ಪು ಹಾಕ್ಕೊಂಡ್ಬಿಟ್ಟು ಆ ತರಕಾರಿ ಇನ್ನೇನು ಅರ್ಧ ಭಾಗದಷ್ಟು ಬೆಂದ ಮೇಲೆ ನಾವು ಇಲ್ಲಿ ಬೇಳೆ ಬೇಯಿಸಿ ಇಟ್ಕೊಂಡಿದ್ವಲ್ಲ ಮ್ಯಾಶ್ ಮಾಡ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಕಾಯಿ ಹಾಲು ಸ್ವಲ್ಪ ಹಾಕ್ಕೊಂಡಿದ್ದೀವಿ, ತೆಂಗಿನಕಾಯಿ ರುಬ್ಬಿಟ್ಟು ಹಾಕ್ಕೊಂಡಿದ್ದೀವಿ. ನೋಡಿ ನಾವು ಯಾವುದೇ ರೀತಿ ಮಸಾಲೆಯನ್ನು ಬಳಸಿಲ್ಲ ಇದಕ್ಕೆ. MTR sambar ಪುಡಿ ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ. ಮತ್ತು ಹುಣಸೆ ರಸ ಈ ರೀತಿ ಮಾಡಿ ನೋಡಿ, ದಿಟ್ಟು ಮದುವೆ ಮನೆ ಸ್ಟೈಲ ಆಗುತ್ತೆ. ಸ್ವಲ್ಪ ಬೆಲ್ಲ ಮಾತ್ರ ಹಾಕೋದು ಮರಿಬೇಡಿ, ಚೂರೇ ಚೂರು ಬೆಲ್ಲ ಹಾಕೋಬೇಕು. ಈ ತರಕಾರಿ ಸಾಂಬಾರಿಗೆ ಬೆಲ್ಲ ಹಾಕ್ತಲೇ ಕಂಪ್ಲೀಟಾಗಿ ಮುಗಿಯೋದೇ ಇಲ್ಲ ತರಕಾರಿ ಸಾಂಬಾರು. ನೋಡಿ ಇಲ್ಲಿ ಇನ್ನೂ ಕುದಿಬೇಕು. ಈಗ ಒಂದು ಅರ್ಧ ಭಾಗದಷ್ಟು ತರಕಾರಿ ಬೆಂದ್ಕೊಂಡಿದೆಯಲ್ಲ, ಇನ್ನೊಂದು ಅರ್ಧ ಭಾಗ ಬೆಂದ ಮೇಲೆ ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ನೋಡಿಲಿ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀವಿ. ನೋಡ್ಬೋದು ಸಾಂಬಾರು ಹೇಗೆ ಬಂದೈತೆ ಅಂತ ಹೇಳ್ಬಿಟ್ಟು ನೀವೇ ನೋಡಿದ್ರಲ್ಲ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಂಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ.